ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ವಿಷಯನ ಶೇರ್ ಮಾಡ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋನ ಯಾರೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಏನಪ್ಪ ಅಂತ ಹೇಳಿದ್ರೆ, ನಾವು ಯೂಸ್ ಮಾಡ್ತಾ ಇರುವಂತಹ ಗೂಗಲ್ ಪೇ, ಫೋನ್ಪೇ ಅಂತಹ ಆ್ಯಪ್ಗಳಲ್ಲಿ ಕೆಲವೊಂದು ಬಿಗ್ ಅಲರ್ಟ್ನ ನಾವು ತಗೋಬೇಕಾಗಿದೆ ಅಂತ ಹೇಳಿ ನಮ್ಮ ಒಂದು ಸೈಬರ್ ಸೆಂಟರಿನ ವಿಷಯಕ್ಕೆ ಸಂಬಂಧಪಟ್ಟಂತೆ ಸೈಬರ್ ಹ್ಯಾಕರ್ಸ್ಗಳಿಂದ ಆಗ್ತಿರುವಂತಹ ಪ್ರಾಬ್ಲಮ್ಸ್ನ ನಾವು ತಿಳ್ಕೊಂಡು ಅನಂತರ ಅಲರ್ಟ್ ಆಗಿರಲಿ ಅಂತ ಹೇಳಿ ಪೊಲೀಸ್ ಇಲಾಖೆಯಿಂದ ಈ ಒಂದು ವಿಷಯವು ಹೊರಗಡೆ ಬಂದಿದೆ. ಏನಪ್ಪ ಅಂತ ಹೇಳೋದಾದರೆ, ಈಗ ನಾವು ಖಂಡಿತವಾಗ್ಲೂ ಗೂಗಲ್ ಪೇ, ಫೋನ್ಪೇನ ಯೂಸ್ ಮಾಡೇ ಮಾಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆ ಅಂತ ಹೇಳಿದ್ರೆ, ನಾವು ಬೆರಳಂಚಿನಲ್ಲೇ ನಮ್ಮ ಎಲ್ಲ ತರಹದ ಟ್ರಾನ್ಸಾಕ್ಷನ್ನ ಈಸಿಯಾಗಿ ಮಾಡ್ಕೋತಾ ಇದ್ದೀವಿ ಅಂತಲೇ ಹೇಳ್ಬಹುದು. ಈ ಒಂದು ನಿಟ್ಟಿನಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ನಮ್ಮ ಮೊಬೈಲಿಗೆ SMS ಬರುತ್ತೆ. SMS ನಮ್ಮ ಮೊಬೈಲ್ಗೆ ಖಂಡಿತವಾಗ್ಲೂ ಬರುತ್ತೆ. ಬಟ್ ಅದರಲ್ಲಿ ಏನಪ್ಪ ಅಂತ ಹೇಳಿದ್ರೆ, ಅನ್ನೋನ್ ನಂಬರಿಂದ SMSಗಳು ತುಂಬಾ ಬರ್ತಾ ಇರುತ್ತೆ ಅಲ್ವಾ. ಅದರಲ್ಲಿ ನಿಮಗೆ ಏನಾಗುತ್ತೆ ಅಂತ ಅಂದರೆ, ಅಲ್ಲಿ ಏನಂತ ಮೆಸೇಜಸ್ ಬರುತ್ತೆ ಅಂತ ಹೇಳಿದ್ರೆ, ಸಾರಿ, ನಾವು ನಿಮಗೆ ಮಿಸ್ಸಾಗಿ ನಿಮ್ಮ ಅಕೌಂಟಿಗೆ ನಾವು ಯಾರಿಗೋ ಟ್ರಾನ್ಸ್ಫರ್ ಮಾಡಬೇಕಾಗಿದ್ದಂಥ ಹಣನ ನಿಮಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದೀವಿ, ದಯವಿಟ್ಟು ನಾವು ಇಲ್ಲೊಂದು ಲಿಂಕನ್ನು ಕೊಟ್ಟಿರ್ತೀವಿ, ಅದರ ಮೇಲೆ ಕ್ಲಿಕ್ ಮಾಡಿ ನಮ್ಮ ಬ್ಯಾಂಕ್ ಡೀಟೇಲ್ಸ್ ಬರುತ್ತೆ, ಆ ಒಂದು ಹಣವನ್ನು ನಮ್ಮ ಬ್ಯಾಂಕ್ ಅಕೌಂಟಿಗೆ ಕಳಿಸ್ಬಿಡಿ ಅಂತ ಹೇಳ್ತಾರೆ. ನಾವೇನಾದರೂ ಯಾಮಾರಿ ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅವರ ಒಂದು ಬ್ಯಾಂಕ್ ಅಕೌಂಟಿಗೆ ರಿಟರ್ನ್ ಮಾಡೋಣ ಅಂತ ಮಾಡಿದ್ರೆ ಮುಗೀತು, ನಮ್ಮ ಬ್ಯಾಂಕ್ ಅಕೌಂಟಲ್ಲಿರುವಂತಹ ಎಲ್ಲ ದುಡ್ಡನ್ನು ಅವರು ಹ್ಯಾಕ್ ಮಾಡಿ ತಗೊಂಡ್ಬಿಟ್ಟಿರ್ತಾರೆ. ಹಾಗೆ ಇನ್ನೊಂದು ಏನು ಮಾಡ್ತಾರೆ ಅಂತ ಹೇಳೋದಾದರೆ, ಅವರು ಒಂದು ಅನ್ನೋನ್ ನಂಬರಿಂದ ನಮಗೆ ಕಾಲ್ ಬರುತ್ತೆ ಅಂತ ತಿಳ್ಕೊಳ್ಳೋಣ. ಆ ಕಾಲ್ ಬಂದಾಗ ಅವ್ರು ಏನಂತ ಹೇಳ್ತಾರಂತೆ ಸೈಬರ್ ಹ್ಯಾಕರ್ಸು ಅಂತ ಹೇಳಿದ್ರೆ, ನಾವು ಅದೇ ಥರ ಸೇಮ್ ಮೆಸೇಜಸಲ್ಲಿ ಟ್ರೈ ಮಾಡ್ತಾರೆ. ಮೆಸೇಜಸಲ್ಲಿ ಆ ಥರ ಕೆಲವ್ರಿಗೆ ಗೊತ್ತಿರುತ್ತೆ ಲಿಂಕ್ನ ಕ್ಲಿಕ್ ಮಾಡಬಾರ್ದು, ನಮ್ಮ ಒಂದು ಬ್ಯಾಂಕ್ ಅಕೌಂಟ್ದು ಎಲ್ಲ ID proofs ಎಲ್ಲ ಲೀಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಒಬ್ಬೊಬ್ಬರು ಅದನ್ನು ಇಗ್ನೋರ್ ಮಾಡಿಬಿಡ್ತಾರೆ. ಬಟ್ ಇವಾಗ ಏನು ಮಾಡ್ತಿದ್ದಾರೆ ಅಂದರೆ, ಡೈರೆಕ್ಟಾಗಿ ಕಾಲ್ ಮಾಡ್ತಾರೆ. ಕಾಲ್ ಮಾಡಿ ಅನಂತರ ಹೇಳ್ತಾರೆ, ನಿಮ್ಮ ಒಂದು ಅಕೌಂಟಿಗೆ ಮಿಸ್ಸಾಗಿ ನಾವು ಹಣವನ್ನು ಕಳಿಸ್ಬಿಟ್ಟಿದ್ದೀವಿ, ಬೇರೆ ಯಾರಿಗೋ ಕಳ್ಸೋದಕ್ಕೆ ಹೋಗಿ ಅಂತ ಹೇಳಿ ನಮಗೆ ವಾಪಸ್ ಕಳಿಸಿ, ನಾವು ನಿಮಗೆ ನಮ್ಮ ಒಂದು ಅಕೌಂಟಿಗೆ ಏನು ನಿಮಗೆ ಅಕೌಂಟಿಗೆ ಕಳಿಸಿದ್ದೀವಿ ಆ ಒಂದು ಅಕೌಂಟಿಗೆ ನೀವು ವಾಪಸ್ ಕಳಿಸ್ಕೊಡಿ ಅಂತ ಹೇಳ್ತಾರೆ. ನಾವು ಈ ರೀತಿ ಮೆಸೇಜಸ್ನ ಅವರು ಹೇಳ್ತಿದ್ದ ಹಾಗೇ ಏನು ಮಾಡ್ತೀವಿ, ಓ ಹೌದಲ್ವ, ಮಿಸ್ಸಾಗಿ ನಮ್ಮ ಅಕೌಂಟಿಗೆ ದುಡ್ಡು ಬಂದುಬಿಟ್ಟಿದೆ, ಪಾಪ ಅವರು ಕಷ್ಟದಲ್ಲಿದ್ದಾರೇನೋ ಅಂತ ಹೇಳಿ ವಾಪಸ್ ಕಳ್ಸೋದಕ್ಕೆ ಹೋಗ್ತೀವಿ. ಅದೇ ನಾವು ಮಾಡೋ ದೊಡ್ಡ ತಪ್ಪಾಗಿರುತ್ತೆ. ಮಿಸ್ಸಾಗಿ ನಾವು ಅವ್ರು ಕಳಿಸಿರುವಂಥ ಅಕೌಂಟಿಗೆ ನಮ್ಮ ಅಕೌಂಟಿಂದ ವಾಪಸ್ನ ದುಡ್ಡೇನಾದ್ರು ಕಳಿಸಿದ್ವಿ ಅಂತ ಹೇಳಿದರೆ ಖಂಡಿತವಾಗ್ಲೂ ಆವಾಗ ನಮ್ಮ ಅಕೌಂಟಲ್ಲಿರುವಂಥ ಪ್ರತಿಯೊಂದು ಡೀಟೇಲ್ಸು ಗೊತ್ತಾಗಿ ಎಲ್ಲ ದುಡ್ಡನ್ನು ಅವರು ಲಪಟಾಯಿಸ್ತಾರೆ ಅಂತಲೇ ಹೇಳಬಹುದಾಗಿದೆ. ಈ ಥರ ಏನಾದರೂ ನಿಮಗೆ ಕಾಲ್ಸ್ ಬಂದರೆ ಏನು ಮಾಡಬೇಕು ಅದನ್ನು ಕೂಡ ಪೊಲೀಸ್ ಇಲಾಖೆಯವರು ಹೇಳಿದ್ದಾರೆ. ಏನಪ್ಪ ಅಂತ ಹೇಳಿದ್ರೆ, ಈ ರೀತಿ ಏನಾದರೂ ನಿಮಗೆ ಕಾಲ್ಸ್ ಬಂದರೆ ತಕ್ಷಣ ನೀವು ಆ ಒಂದು ಅಕೌಂಟಿನ ಎಲ್ಲ ID ಪ್ರೂಫ್ನ ತಗೊಂಡು ಹೋಗಿ ಪೊಲೀಸ್ ಸ್ಟೇಷನಲ್ಲಿ ತೋರಿಸಿ, ಅನಂತರ ನೀವು ಅವ್ರನ್ನ ಪ್ರೂಫ್ ಸಮೇತ ಪೊಲೀಸರಿಗೆ ಆ ಒಂದು ವ್ಯಕ್ತಿಯ ಡೀಟೇಲ್ಸ್ನ ಕೊಟ್ಟ ನಂತರ ನಿಮ್ಮ ಒಂದು ಗೂಗಲ್ ಪೇ, ಫೋನ್ಪೇಲಿ ಬಂದಿರುವಂಥ ಹಣದ ಡೀಟೇಲ್ಸನ್ನು ಅವ್ರಿಗೆ ಕೊಟ್ಟರೆ ಅನಂತರ ಅವರು ಆ್ಯಕ್ಷನ್ನ ತಗೊಳ್ತಾರಂತೆ. ಅದಕ್ಕೋಸ್ಕರನೇ ಗೂಗಲ್ ಪೇ, ಫೋನ್ಪೇ ಈ ಥರದ ಆನ್ಲೈನ್ ಟ್ರಾನ್ಸಾಕ್ಷನ್ ಮಾಡೋರೆಲ್ರಿಗೂ ದಯವಿಟ್ಟು ಈ ಒಂದು ವಿಷಯನ ಅಥವಾ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕಂತ ಹೇಳಿದರೆ ನಾವು ಇವಾಗ ತುಂಬಾ ಯೂಸ್ ಮಾಡ್ತಿರೋವಂಥ ಆ್ಯಪ್ಗಳಿದಾಗಿದೆ. ಎಲ್ರಿಗೂ ಈ ವಿಷಯ ಮುಟ್ಟಿದ್ರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಶೇರ್ ಮಾಡಿಕೊಂಡೆ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನನ್ನ ವಿಡಿಯೋನ ನೋಡಿದ್ರಿ ಅವರೆಲ್ಲರಿಗೂ ತುಂಬಾ thanks. And be alert and be safe. And ದಯವಿಟ್ಟು ನಿಮ್ಮ ಅಕೌಂಟ್ಗಳಿಗೆ ಯಾರು ಸೈಬರ್ ಹ್ಯಾಕರ್ಸ್ ನಿಮ್ಮ ಅಕೌಂಟನ್ನು ಹ್ಯಾಕ್ ಮಾಡದೇ ಇರೋ ಥರ ಯಾವಾಗಲೂ ಎಚ್ಚರಿಕೆವಾಗಿರಿ. Thank you.